ಅಂತೇಳಿ ಜನರ ಹತ್ರ ಎಲ್ಲ ಇವರು ರೂಮರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಸುಳ್ಳು ಅಪಪ್ರಚಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಪೌಲನ ಹೃದಯಕ್ಕೆ ಬಹಳ ನೋವನ್ನ ಕೊಟ್ರು. ಈ ದಿನಮಾನಗಳಲ್ಲಿ ಕೂಡ ಹುಮೇನಾಯನಂತವ್ರು, ಅಲೆಕ್ಸಾಂದ್ರನಂತವ್ರು ಸಭೆಗಳಲ್ಲಿ ಇಲ್ಲ ಅಂತೀರಾ? ಸೇವಕರಿಗೆ ವಿರೋಧವಾಗಿ ಇಲ್ಲ ಸಲ್ಲದನ್ನ ಹಿಂದೆ ಮುಂದೆ ಮಾತನಾಡುವಂಥದ್ದು, ಆ ಸೇವಕರು ಹಾಗೆ, ಈ ಸೇವಕರು ಹೀಗೆ. ನೋಡಿ, ಅದಕ್ಕೆ ನಾನು ಯಾವಾಗ್ಲೂ ಒಂದು ಮಾತು ಹೇಳೋಕ್ ಇಷ್ಟಪಡ್ತೀನಿ. ಸೇವಕರನ್ನ ದೇವರು ನೇಮಿಸಿಕೊಂಡು ಅಭಿಷೇಕಿಸಿಕೊಂಡು ನಿಲ್ಲಿಸ್ಕೊಂಡಂತ ಸೇವಕರನ್ನ ಯಾರಾದ್ರೂ ನಿಲ್ಲಿಸಿದ್ರೆ ಸೇವಕರು ಸುಮ್ನೆ ಇರ್ತಾರೇನೋ, ಆದ್ರೆ ದೇವರು ಸುಮ್ನೆ ಇರಲ್ಲ. ಮಿರಿಯಾಮಳ ವಿಷಯದಲ್ಲಿ ಆಗಿದ್ದೇನು? ಮಿರಿಯಾಮಳು ಯಾರು ಗೊತ್ತಾ ಯಾರಿಗಾದ್ರೂ? ಮೋಶೆಯ ಅಕ್ಕ. ದೇವರು ಮೋಶೆಯನ್ನ ತನ್ನ ಸೇವಕನನ್ನಾಗಿ ಅಭಿಷೇಕಿಸಿ ಇಸ್ರಾಯೇಲ್ಯರನ್ನ ನಡೆಸೋದಕ್ಕೆ ನಿಲ್ಲಿಸಿದ್ರೆ ಮಿರಿಯಾಮ ಆರೋನ್ ಏನ್ ಮಾಡಿದ್ರು ಗೊತ್ತಾ? ಮೋಶೆಗೆ ವಿರುದ್ಧವಾಗಿ ಗುಣಗುಟ್ಟಕ್ ಸ್ಟಾರ್ಟ್ ಮಾಡಿದ್ರು. ಏನ್ ದೇವ್ರು ಅವನ ಜೊತೆನೇ ಮಾತಾಡ್ತಾನ, ನಮ್ ಜೊತೆ ಮಾತಾಡಲ್ವಾ? ಏನ್ ದೇವ್ರು ಅವ್ನ್ ಮಾತ್ರ ದರ್ಶನ ಕೊಡ್ತಾನ, ನಮಗ್ ಕೊಡೋದಿಲ್ವಾ? ನಮ್ ಜೊತೆನೂ ಮಾತಾಡಿಲ್ವಾ? ಇವನ್ ಮಾತ್ರ ಪ್ರವಾದಿನ, ಇವನ್ ಮಾತ್ರ ಸೇವಕನ, ಇವನ್ ಜೊತೆ ಮಾತ್ರ ಸ್ಪೆಷಲ್ ಆಗಿ ದೇವ್ರು ಮಾತಾಡ್ತಾನ, ಹಂಗಾದ್ರೆ ನಾವ್ ಯಾರು ಭಕ್ತರಲ್ವಾ, ನಮ್ ಜೊತೆ ಮಾತನಾಡೋದಿಲ್ವಾ ಅಂತೇಳಿ ಗುಣಗುಟ್ಟಿದ್ರಂತೆ ಮೋಶೆಯ ವಿರುದ್ಧ, ತನ್ನ ಸೇವಕನ ವಿರುದ್ಧ. ಆಗ ದೇವ್ರು ಏನ್ ಮಾಡಿದ್ರಂತೆ? ಮೋಶೆ ಸುಮ್ನೆನೇ ಇದ್ರು. ಮೋಶೆ ಕೇಳಿಸ್ಕೊಂಡ್ರು ಕೂಡ ಕೇಳಿಸ್ದೇ ಇರೋ ರೀತಿಯಲ್ಲಿ ಸುಮ್ನೆನೇ ಇದ್ರು. ಆದ್ರೆ ದೇವರು ಸುಮ್ನೆ ಇರ್ಲಿಲ್ಲ. ಏನ್ ಮಾಡಿದ್ರು? ಮಿರಿಯಾಮಳಿಗೆ ತೊನ್ನು ಕುಷ್ಠರೋಗ ಬರುವಂತೆ ಮಾಡಿದ್ರು. ಏನಕ್ಕೆ? ತನ್ನ ಸೇವಕನನ್ನ ನಿಂದಿಸಿದ್ದಕ್ಕೆ. ತನ್ನ ಸೇವಕನನ್ನ ತಾನು ಆರಿಸಿಕೊಂಡು ಅಭಿಷೇಕಿಸಿದಂತವರನ್ನ ನಿಂದಿಸಿದ್ದಕ್ಕೆ ದೇವರು ಸುಮ್ಮನೆ ಬಿಡ್ಲಿಲ್ಲ. ಈ ದಿನ ಸೇವಕರ ವಿಷಯದಲ್ಲಿ ಬಾಯಿ ಬಂದಿದ್ದೆಲ್ಲ ಮೂಳೆ ಇಲ್ಲದ ನಾಲಿಗೆ ಅಂತೇಳಿ ಆ ಸೇವಕ.